Dharmasthala ದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ನಿಗೂಢ ಶವ ಹೂತ ಪ್ರಕರಣದ ತನಿಖೆಯಲ್ಲಿ ಇದೀಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಪ್ರಕರಣದಲ್ಲಿ ವಿಶೇಷ ತನಿಖಾ ತಂಡ ಮಣ್ಣು ಅಗೆಯುವಂಥ ಕಾರ್ಯವನ್ನು ಮಾಡ್ತಾ ಇತ್ತು. ಮೂರನೇ ದಿನವಾದಂತಹ ಇಂದು ಕೂಡ ಉತ್ಖನನ ಕಾರ್ಯ ನಡೀತು. ಪಾಯಿಂಟ್ ನಂಬರ್ 6, ಪಾಯಿಂಟ್ ನಂಬರ್ 6ರಲ್ಲಿ ಇದೀಗ ಮೂಳೆ ರೀತಿಯ ಎರಡು ವಸ್ತುಗಳು ಪತ್ತೆಯಾಗಿದೆ. ಸೊ ಇದು ಮೂಳೆ ಅಂತಾನೆ ಹೇಳಲಾಗ್ತಾ ಇದೆ. SIT ಅವರು ಕೂಡ ಇದನ್ನ ಅಸ್ಥಿ ಪಂಜರ ಅಂತಾನೆ ದೃಢ ಮಾಡಿದ್ದಾರೆ. ಇದೀಗ ಪಾಯಿಂಟ್ ನಂಬರ್ 6 ಅಲ್ಲಿ ಮೂಳೆ ರೀತಿಯ ವಸ್ತುಗಳನ್ನ ಪತ್ತೆ ಮಾಡಿದ್ದಾರೆ SIT ಅಧಿಕಾರಿಗಳು. ಸೊ ಅನಾಮಿಕ ಗುರುತಿಸಿದಂತಹ 6ನೇ ಪಾಯಿಂಟ್ನಲ್ಲಿ ಈ ಕಾರ್ಯಾಚರಣೆಯನ್ನು ಮಾಡಲಾಯಿತು. ಹಿಟಾಚಿ ಯಂತ್ರದ ಮೂಲಕ ಎಲ್ಲ ಕಾರ್ಯಾಚರಣೆ, ಮಣ್ಣು ಅಗೆಯುವಂಥ ಕಾರ್ಯವನ್ನು ಮಾಡಲಾಗ್ತಾ ಇತ್ತು. ಈ ವೇಳೆಯಲ್ಲಿ ಎರಡು ಅಸ್ಥಿ ಪಂಜರಗಳು, ಎಲುಬಿನ ಒಂದು ವಸ್ತುಗಳು ಸಿಕ್ಕಿದ್ದು, ಇದನ್ನ ಇದೀಗ SIT ಅಧಿಕಾರಿಗಳು FSLಗೆ ಕಳಿಸುವ ಸಾಧ್ಯತೆ ಕೂಡ ಇದೆ. ಈ Dharmasthala ದ ನೇತ್ರಾವತಿ ಘಾಟ್ ಬಳಿಯ ಕಾಡು ಪ್ರದೇಶದಲ್ಲಿ 1998ರಿಂದ 2014, 2014ವರೆಗೆ ನೂರಾರು ಮಹಿಳೆಯರು ಮತ್ತು ಮಕ್ಕಳ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿ ಸಫಾಯಿ ಕರ್ಮಚಾರಿಯಾಗಿದ್ದಂತಹ ಈ ಅನಾಮಿಕ ವ್ಯಕ್ತಿ ಆರೋಪವನ್ನು ಮಾಡಿದ್ದ. ಈ ಶವಗಳು ಅತ್ಯಾಚಾರ ಮತ್ತು ಕೊಲೆಗೆ ಸಂಬಂಧಿಸಿದವು ಅಂತ ಹೇಳಿ ದೂರುದಾರ ಕೂಡ ಆರೋಪ ಮಾಡಿದ್ನಂತೆ. ಈ ವಿಚಾರ ಒಂದು ಭಾರೀ ಚರ್ಚೆಗೆ ಕಾರಣ ಆಗಿತ್ತು. ಇದಕ್ಕೋಸ್ಕರ ಸರ್ಕಾರ ಕೂಡ SITಯನ್ನು ರಚಿಸಿ ಕಾರ್ಯಾಚರಣೆ ತನಿಖೆಯನ್ನು ನಡೆಸುವಂತೆ ಹೇಳ್ತು. ಇದಾದ ಬಳಿಕ ಅವನನ್ನು ಈ ನೇತ್ರಾವತಿ ಸ್ನಾನಘಟ್ಟದ ಬಳಿ ಕರ್ಕೊಂಬರ್ತಾರೆ SIT ಅಧಿಕಾರಿಗಳು. ನೇತ್ರಾವತಿ ಸ್ನಾನಘಟ್ಟದ ಬಳಿಯೇ ಅಲ್ಲಿ ಕಾಡಂಚಿನಲ್ಲಿ ಸುಮಾರು 13 ಪಾಯಿಂಟ್ಗಳನ್ನ ಗುರುತಿಸಿದ್ದ ಈ ಅನಾಮಿಕ ವ್ಯಕ್ತಿ. 13 ಪಾಯಿಂಟ್ಗಳಲ್ಲಿ ಮಂಗಳವಾರದಿಂದ ಅಲ್ಲಿ ಸಮಾಧಿ ಅಗೆಯುವಂಥ ಕಾರ್ಯಕ್ಕೆ ಶುರು ಮಾಡಲಾಯಿತು. ಸೊ ಮೊದಲನೇ ದಿನ ಪಾಯಿಂಟ್ ನಂಬರ್ 1ನಲ್ಲಿ ಯಾವುದೇ ರೀತಿಯ ಕುರುಹುಗಳು ಪತ್ತೆಯಾಗಿರಲಿಲ್ಲ. ಎರಡನೇ ದಿನ ಅಂದರೆ ನಿನ್ನೆ ಬುಧವಾರ ಪಾಯಿಂಟ್ ನಂಬರ್ 2, 3, 4 ಮತ್ತು 5ನಲ್ಲಿ ಅಗೆಯಲಾಯಿತು, ಮಣ್ಣು ಅಗೆಯುವಂಥ ಕಾರ್ಯ ಆಯಿತು. ನಿನ್ನೆ ಕೂಡ ಏನೂ ಕೂಡ ಸಿಕ್ಕಿರಲಿಲ್ಲ. ಆದರೆ ಇವತ್ತು 6ನೇ ಪಾಯಿಂಟ್ನಲ್ಲಿ ಮೂಳೆ ಅಸ್ಥಿಪಂಜರ ಸಿಕ್ಕಿದೆ. ಮೂಳೆ ರೀತಿಯ ವಸ್ತುಗಳು ಎರಡು ಸಿಕ್ಕಿದೆ ಅಂತ ಹೇಳಲಾಗ್ತದೆ. ಎರಡು ಮೂಳೆ ರೀತಿಯ ವಸ್ತುಗಳು ಸಿಕ್ಕಿದೆ ಅಂತ ಹೇಳಿ ಇದೀಗ SIT ಅಧಿಕಾರಿಗಳೇ ದೃಢಪಡಿಸಿದ್ದಾರೆ. ಸ್ಥಳದಲ್ಲೇ SIT ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಅವರು ಕೂಡ ಅಲ್ಲೇ ಇದ್ದಾರೆ, ಮೊಕ್ಕಾಂ ಹೂಡಿದ್ದಾರೆ. ಸೊ ಇದೀಗ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿರುವಂತಹ ಕಾರಣ ಪೂರ್ತಿ ದೇಹದ ಪೂರ್ತಿ ಭಾಗ ಏನು ಸಿಕ್ಕಿಲ್ಲ, ಇನ್ನೂ ಏನಷ್ಟು ಸಿಕ್ಬೋದು ಅಂತ ಅನ್ನುವಂಥ ಕಾರಣಕ್ಕೋಸ್ಕರ ಇನ್ನಷ್ಟು ಮಣ್ಣು ಅಗೆಯುವಂಥ ಕಾರ್ಯ ನಡೀತಾ ಇದೆ. ಇನ್ನಷ್ಟು ಗುಂಡಿ ಆಳಕ್ಕೆ ಅಗೆದು ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಸೊ ಸಮಾಧಿ ಸಂಖ್ಯೆ 6ರಲ್ಲಿ ಈಗಾಗಲೇ ಅಸ್ಥಿಪಂಜರದ ಅವಶೇಷಗಳೇನೋ ಪತ್ತೆಯಾಗಿದೆ. ಇದನ್ನು ಸ್ಥಳದಲ್ಲೇ ಹಾಜರಿರುವಂತಹ ವಿಧಿವಿಜ್ಞಾನ ತಂಡ ಕೂಡ ಹೆಚ್ಚಿನ ಪರೀಕ್ಷೆಗಾಗಿ ಅವಶೇಷಗಳನ್ನ ಕೂಡ ತಮ್ಮ ಹತ್ರ ತಗೊಂಡು ಹೋಗ್ತಾರೆ. ಸೊ ಇದಾದ ನಂತರ ಗೊತ್ತಾಗುತ್ತೆ ಇದು ಎಷ್ಟು ವರ್ಷದ ಹಿಂದೆ ಹೂತಿದ್ದಂತಹ ಶವದ ಅಸ್ಥಿಪಂಜರ, ಅದು ಗಂಡ ಹೆಣ್ಣ, ಇದೆಲ್ಲನೂ ಕೂಡ FSL ವರದಿಯ ಬಳಿಕವಷ್ಟೇ ಗೊತ್ತಾಗಲಿದೆ.